ಹಾಗಾದರೆ ಸ್ನೇಹಿತರೆ, ಈ ಒಂದು ಲಕ್ಷಣ ಮತ್ತು ಈ ಏನು ನಾವು ತಿಳ್ಕೊಂಡಿದ್ದೀವಿ, ಸೊ ನಾವು ಬರಲು ಕಾರಣ ಏನಂತ ತಿಳ್ಕೊಂಡಿದ್ದೀವಿ ಎಸಿಡಿಟಿ ಅಥವಾ ಆಮ್ಲಪಿತ್ತ. ಸೊ ಆ ಕಾರಣಗಳಿಗೆ ನಾವೇ ಸ್ವತಃ ಆ ಎಲ್ಲ ಕಾರಣಗಳನ್ನು ವರ್ಜ್ಯ ಮಾಡಿದ್ರೆ ನಮಗೆ ಎಷ್ಟೋ ನಮ್ಗೆ ಸುಮಾರು ಒಂದು 50% ಅಷ್ಟು ನಮಗೆ ಏನಾಗ್ತದೆ, ಇದಕ್ಕೆ ರಿಲ್ಯಾಕ್ಸೇಷನ್ ಸಿಗ್ತದೆ ಅಥವಾ ವಾಸಿ ಆಗ್ತದೆ, ಇದು ಕಡಿಮೆ ಆಗ್ತದೆ ಗ್ಯಾಸ್ಟ್ರಿಕ್ಕು. ಸೊ ಇದಲ್ಲದೆ ನಾವು ಏನು ಮಾಡ್ಬೋದು ಅಂತಂದರೆ, ಸೊ ಈಗ ಆಗಿದೆ, ಇಷ್ಟು ದಿನ ನಾವು ಮಾಡಿರ್ತಕ್ಕಂಥ ತಪ್ಪುಗಳಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದಿದೆ. ಸೊ ಮನೆಯಲ್ಲೇ ನಾವು ಏನು ಮದ್ದು ಮಾಡ್ಕೊಳ್ಬೋದು ಅನ್ನೋದನ್ನ ಇವತ್ತು ನೋಡ್ಕೊಳ್ಳೋಣ ಸ್ನೇಹಿತರೆ ಈ ಸಂಚಿಕೆಯಲ್ಲಿ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಮ್ಮ ಭಾರತ ದೇಶದ ಅಡುಗೆ ಮನೆ ಅನ್ನೋದು ಒಂದು ಔಷಧಾಲಯ. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಭಾರತೀಯರು ಏನು ಊಟ ಮಾಡ್ತೀವಿ ಅಲ್ವಾ, ಎಣ್ಣೆ, ಬೆಲ್ಲ, ಸಕ್ಕರೆ, ಉಪ್ಪು, ಜೀರಿಗೆ, ಸಾಸಿವೆ, ಅರಿಶಿನ, ಮತ್ತು ಹಿಂಗು, ಶುಂಠಿ, ಬೆಳ್ಳುಳ್ಳಿ, ಮತ್ತು ತರಕಾರಿಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ಸಿರಿಧಾನ್ಯಗಳಾಗಿರ್ಬೋದು, ಇವೆಲ್ಲನೂ ಕೂಡ ಔಷಧಿ ಅಂಥೇಳಿ ನಾವು ಇವತ್ತು ಆಯುರ್ವೇದದ ಗ್ರಂಥಗಳಲ್ಲಿ ನೋಡ್ತೇವೆ. ನಮ್ಮ ಋಷಿ ವಿಜ್ಞಾನಿಗಳು ನಮ್ಮ ಭಾರತ ದೇಶಕ್ಕೆ ಇದೊಂದು ಅದ್ಭುತವಾದಂಥ ಕೊಡುಗೆ ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಭಾರತ ದೇಶದ ಈ ಒಂದು ಔಷಧೀಯಗಳನ್ನು, ಈ ಕಾಳುಮೆಣಸಾಗಿರ್ಬೋದು, ಚಕ್ಕೆ ಆಗಿರ್ಬೋದು, ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಸೊ ಇವನ್ನೆಲ್ಲ ಆಮದು ಮಾಡ್ಕೊಳ್ಳೋಕ್ಕೆ ನಮ್ಮ ದೇಶಕ್ಕೆ ಈ ಪರಕೀಯರೆಲ್ಲ ಬಂದ್ಬಿಟ್ಟು ತಗೊಂಡೋಗಿದ್ದಾರೆ. ಸೊ ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನಾಗಿರ್ಬೋದು ಅಥವಾ ನಮ್ಮ ಒಂದು ವ್ಯಾಯಾಮ ಪದ್ಧತಿ ಯೋಗ ಆಗಿರ್ಬೋದು ಅಥವಾ ಈ ಒಂದು ನಮ್ಮ ಸಾಂಬಾರ್ ಪದಾರ್ಥಗಳನ್ನು ಬಳಸ್ತಾ ಇದ್ದಾರೆ. ಆದರೆ ನಾವು ಇವತ್ತು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಅಲ್ಲಿರ್ತಕ್ಕಂಥ ಕೆಲವು ತಪ್ಪು ಆಹಾರ ಕ್ರಮಗಳನ್ನು ನಾವು ರೂಢಿಸ್ಕೊಂಡು ನಾವು ನಮ್ಮ ಆರೋಗ್ಯವನ್ನು ಕೆಡ್ಸ್ಕೊತಾ ಇದ್ದೇವೆ. ಇಡೀ ಜಗತ್ತಿಗೆ ನಾವು ಇಂಥ ಒಂದು ಅದ್ಭುತವಾದಂತಹ ಔಷಧಿ ಗುಣದಿರ್ತಕ್ಕಂಥ ಆಹಾರವನ್ನು ಸೇವಿಸೋಕ್ಕೆ ಸಲಹೆ ಕೊಟ್ಟಿರ್ತಕ್ಕಂಥ ದೇಶ ನಮ್ಮದು. ವಿಶ್ವಗುರು ಅಂತ ಹೇಳ್ತಾರೆ. ನಮ್ಮ ಹಳೆ ಕಾಲದಿಂದ ಯಾವುದೋ ದೇಶದಲ್ಲಿ ಏನೋ ನಾಗರಿಕತೆ ಇಲ್ದಿರೋ ಸಮಯದಲ್ಲಿ ನಾವು ತುಂಬ ಉತ್ತಮವಾದಂಥ ನಾಗರಿಕತೆ ಒಂದು ಜೀವನ ನಡೆಸ್ತಾ ಇದ್ವಿ. ಸೊ ಸ್ನೇಹಿತರೆ, ಈ ಒಂದು ಅಡುಗೆ ಮನೆ ಮದ್ದುಗಳಲ್ಲಿ ಬಹಳ ಮುಖ್ಯವಾಗಿ ಗ್ಯಾಸ್ಟ್ರಿಕ್ಕಿಗೆ ಬಹಳ ಮುಖ್ಯವಾದಂತಹ ಔಷಧಿ ಅಂತಂದರೆ ನಾಟಿ ಹಸುವಿನ ತುಪ್ಪ. ನಾಟಿ ಹಸುವಿನ ತುಪ್ಪ ಇವತ್ತು ಗ್ಯಾಸ್ಟ್ರಿಕ್ಕಿಗೆ ಅದ್ಭುತವಾದಂಥ ಔಷಧಿ. ಸೊ ಇದು ನಿಮಗೆ ಸ್ವಲ್ಪ ಸಿಗೋದು ಇವತ್ತಿನ ಒಂದು ದಿನಮಾನದಲ್ಲಿ ಕಷ್ಟ ಆದರೂ ಕೂಡ ಅದರ ಮುಂದುವರೆದ ಭಾಗವಾಗಿ ನಮಗೆ ಓಂ ಕಾಳು ಅಂತ ಹೇಳ್ತೇವೆ. ಸೊ ಓಂ ಕಾಳು ಅಂದರೆ ಅಜ್ವಾನ್ ಅಂತಾರೆ ಕೆಲವು ಭಾಗದಲ್ಲಿ. ಸೊ ಓಂ ಕಾಳು ಮತ್ತು ಅದರ ನೆಕ್ಸ್ಟ್ ಬರ್ತಕ್ಕಂಥದ್ದು ಜೀರಿಗೆ, ಅದಾದಮೇಲೆ ನಮಗೆ ಹಿಂಗು, ಧನಿಯಾ, ಸೋಂಪು ಮತ್ತು ಕಪ್ಪುಪ್ಪು ಮತ್ತು ಸೈಂಧವ ಲವಣ ಪದಾರ್ಥಗಳು ನಮಗೆ ಹೇಗೆ ನಾವು ಇದನ್ನು ಬಳಸ್ಕೋಬೇಕು ಅನ್ನೋದು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಪ್ರಮಾಣ ಹೇಳೋದಾದ್ರೆ ನಿಮಗೆ ಈ ಓಂ ಕಾಳು ಇದೆಯಲ್ವಾ, ಸುಮಾರು ಒಂದು 100 ಗ್ರಾಮು. ಈ ಸೋಂಪು ಕಾಳು ಇದೆಯಲ್ವಾ, ಇದೊಂದು 100 ಗ್ರಾಮು. ಸೊ ಧನಿಯಾ ಒಂದು 100 ಗ್ರಾಮು ಮತ್ತು ಜೀರಿಗೆ ಒಂದು 100 ಗ್ರಾಮು. ಈ ನಾಲ್ಕು ಪದಾರ್ಥಗಳನ್ನು ನಾವು ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಂಡು ಸಮ ಪ್ರಮಾಣದಲ್ಲಿ ತಗೊಂಡು ಸೊ ಇದನ್ನ ನಾವು ಹಂಚ ಮೇಲೆ ಸ್ವಲ್ಪ ಬೆಚ್ಚಗೆ ಹುರ್ಕೋಬೇಕು. ಸೊ ಹುರ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ ಇದನ್ನ ಕಲ್ಲಲ್ಲಿ ಹಾಕಿನೋ ಅಥವಾ ಇವತ್ತು ಕಲ್ಲು ಕೆಲವ್ರ ಮನೇಲಿ ಸಿಗೋದಿಲ್ಲ ಅಂಥವ್ರು ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡು ಏನು ಮಾಡಬೇಕು, ಇದನ್ನ ಡಿಕಾಕ್ಷನ್ ರೀತಿ ಬೆಳಿಗ್ಗೆ ಮತ್ತು ಸಂಜೆ ಈ ಕಾಫಿ ಟೀ ಅನ್ನೋವಂಥ ಒಂದು ವಿಷ ಪದಾರ್ಥದ ಬದಲಿಗೆ ಇದ್ರದ್ದು ಕಷಾಯ ಮಾಡ್ತಾ ಕುಡಿತಾ ಬಂದರೆ ಏನಾಗ್ತದೆ, ಈ ಒಂದು ಆಮ್ಲಪಿತ್ತ ಅಥವಾ ಏನು ಗ್ಯಾಸ್ಟ್ರಿಕ್ ಅಂತೀವಿ ಇದು ನಿಯಂತ್ರಣಕ್ಕೆ ಬರ್ತದೆ. ಇದ್ರ ಜೊತೆಗೆ ಈ ನಾಲ್ಕು ಒಂದು ವಸ್ತುಗಳ ಜೊತೆಗೆ ಈ ಕಪ್ಪುಪ್ಪು ಅಂತ ಬರ್ತದೆ, ಈ ಬ್ಲ್ಯಾಕ್ ಸಾಲ್ಟ್ ಅಂತಾರೆ, ಕೆಲವು ಭಾಗದಲ್ಲಿ ಏನಂತಾರೆ ಇದಕ್ಕೆ ಪಾನಿ ಉಪ್ಪುನು ಅಂತಾರೆ. ಸೊ ಈ ಐದು ಪದಾರ್ಥಗಳು ಸೇರಿ, ಈ ಐದು ಪದಾರ್ಥಗಳನ್ನು ಸೇರಿಸಿ ನಾವು ಅಂದರೆ ಈ ನಾಲ್ಕು ಪದಾರ್ಥಗಳೇನು ಹುರ್ಕೊಂಡಿರ್ತೀವಿ ಅದರದ್ದು ರುಚಿಗೆ ತಕ್ಕಷ್ಟು ಈ ಕಪ್ಪುಪ್ಪನ್ನು ಸೇರಿಸಿ ಊಟ ಆದ್ಮೇಲೆ ಇವತ್ತು ನಾವು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ಲಿ ಅಂತೇಳಿ ಮಜ್ಜಿಗೆ ಕುಡಿಯುವಂಥ ಒಂದು ಪದ್ಧತಿ ನಮ್ಮ ದೇಶದಲ್ಲಿದೆ ಅಲ್ವಾ, ಆ ಮಜ್ಜಿಗೆಗೆ ಈ ರುಚಿಗೆ ತಕ್ಕಷ್ಟು ಈ ಪುಡಿನ ಹಾಕೊಂಡು ಕುಡಿತಾ ಬಂದರೂ ಕೂಡ ನಮ್ಗೇನಾಗ್ತದೆ, ಗ್ಯಾಸ್ಟ್ರಿಕ್ ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ. ನೋಡಿ, ಇದರಲ್ಲಿ ನಾಟಿ ಹಸುವಿನ ತುಪ್ಪ ಒಂದು ಔಷಧಿ, ಮತ್ತೆ ಜೀರಿಗೆ, ಓಂಕಾಳು, ಧನಿಯಾ, ಸೋಂಪು ಕಾಳು ಇವನ್ನ ಹುರಿದು ನಾವು ಕಷಾಯದ ರೀತಿ ಕುಡಿಯುವಂಥದ್ದು ಒಂದು ಔಷಧಿ. ಹಾಗೆಯೇ ಇದೇ ಕಷಾಯದ ಪುಡಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೆರೆಸ್ಕೊಂಡು ಊಟ ಆದಮೇಲೆ ಮಜ್ಜಿಗೆಗೆ ಹಾಕೊಂಡು ಕುಡಿಯೋದು ಕೂಡ ಒಂದು ಗ್ಯಾಸ್ಟ್ರಿಕ್ಕಿಗೆ ಔಷಧಿ. ಇದಲ್ಲದೆ ಸ್ನೇಹಿತರೆ, ನಾವು ಗ್ಯಾಸ್ಟ್ರಿಕ್ಕಿಗೆ ನಾವು ಬೆಟ್ಟದ ನೆಲ್ಲಿಕಾಯಿಯನ್ನು ಬಳಸ್ಕೋಬೋದು, ಅಥವಾ ಈ ಅಳಲೆಕಾಯಿ ಅಂತ ಬರ್ತದೆ. ಸೊ ಅಳಲೆಕಾಯಿ ಚೂರ್ಣನೂ ಕೂಡ ನಾವು ರಾತ್ರಿ ಊಟ ಆಗಿ ಮಲಗಬೇಕಾದ್ರೆ ಒಂದು ಮುಕ್ಕಾಲು ಚಮಚ, ಒಂದು 3ರಿಂದ 4 ಗ್ರಾಮ್ ಅಷ್ಟು ಬಿಸಿನೀರಿಗೆ ಹಾಕೊಂಡು ಕುಡಿಬಹುದು. ಹಾಗೆ ಈ ದೊಡ್ಡ ಪತ್ರೆ ಎಲೆ ಅಂತ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇರ್ತದೆ. ಸೊ ಈ ದೊಡ್ಡ ಪತ್ರೆ ಎಲೆನ ನಾವು ಈ ಚಟ್ನಿ ರೀತಿನೋ ಅಥವಾ ಸಾಂಬಾರ್ಗೆ ಹಾಕೊಂಡು ಅಥವಾ ತಂಬುಳಿ ಅಂತ ಮಾಡ್ತಾರಲ್ವ, ಆ ರೀತಿ ಮಾಡಿಕೊಂಡು ಕೂಡ ನಾವು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಹೋಗ್ಲಾಡ್ಸ್ಕೋಬೋದು ಸ್ನೇಹಿತರೆ. ಸುಮಾರು ಜನ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಳಿಗೂ ಕೂಡ ಇವತ್ತು ಈ ಮೊಡವೆಗಳ ಸಮಸ್ಯೆ ಮತ್ತು ಈ ಕಣ್ಣಿನ ಕೆಳಗಡೆ ಈ ಡಾರ್ಕ್ ಸರ್ಕಲ್ ಆಗುವಂಥದ್ದು, ಸುಮಾರು ಈ ವಯಸ್ಸಿಗೆ ಅಂದರೆ ಇವತ್ತು ಬಾಲ್ಯಾವಸ್ಥೆಯಿಂದ ನಾವು ಪ್ರೌಢಾವಸ್ಥೆಗೆ ಬರಬೇಕಾದ್ರೆ ಕೆಲವ್ರಿಗೆ ಏನಾಗ್ತದೆ, ಮೊಡವೆಗಳು ಬಂದ್ಬಿಟ್ಟು ಅದನ್ನ ಹಾಗೆ ಬಿಟ್ಟಿರಲ್ಲ ಅವರು. ಸೊ ಸ್ವಲ್ಪ ಅದನ್ನು ಕಿವುಚಿರ್ತಾರೆ. ಸೊ ಆವಾಗ ಏನಾಗ್ತದೆ ಅಂತಂದರೆ ಅಲ್ಲಿ ಕಲೆಗಳು ಉತ್ಪತ್ತಿ ಆಗ್ತವೆ. ಸೊ ಈ ರೀತಿ ಮೊಡವೆಗಳು ಉತ್ಪತ್ತಿ ಆಗೋಕ್ಕೆ ಕಾರಣ ಏನು ಮತ್ತು ಈ ಕಲೆಗಳು ಹೋಗಬೇಕಾದ್ರೆ ಏನು ಮಾಡಬೇಕು ಅದನ್ನು ನಾವು ತಿಳ್ಕೊಂಬರೋಣ ಸ್ನೇಹಿತರೆ. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಈ ಮೊಡವೆಗಳು ಯಾಕೆ ಆಗ್ತವೆ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಸೊ ಅಲ್ಲೇ ನಮಗೆ ಒಂದು ಸುಮಾರು 50% ಏನು ಸಿಗ್ತದೆ, ಪರಿಹಾರ ಸಿಗ್ತದೆ. ಸೊ ಭಾಳ ಮುಖ್ಯವಾಗಿ ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಈ ವಿರುದ್ಧ ಆಹಾರವನ್ನು ನಾವು ಸೇವನೆ ಮಾಡ್ತಾಯಿದ್ದೀವಿ. ವಿರುದ್ಧ ಆಹಾರ ಅಂತಂದರೆ ಕೆಲವು ಪದಾರ್ಥಗಳನ್ನು ಒಟ್ಟೊಟ್ಟಿಗೆ ಊಟ ಮಾಡಬಾರ್ದು ಅಂತ ನಮ್ಮ ಆಯುರ್ವೇದದಲ್ಲಿ ಅಥವಾ ನಮ್ಮ ಮನೆಗಳಲ್ಲಿ ಒಂದು ರೂಢಿಯನ್ನು ಇದೆ. ಸೊ ಅದನ್ನು ಇವತ್ತೇನು ಮಾಡ್ತಾಯಿದ್ದೀವಿ ನಾವು, ಅದು ನಮ್ಮ ಅಜ್ಜಿಯಿಂದ ನಮ್ಮ ತಾಯಿಗೆ, ನಮ್ಮ ತಾಯಿಯಿಂದ ನಮ್ಮ ತಂಗಿ ಅಥವಾ ನಮ್ಮ ವೈಫ್ ಅವ್ರಿಗೆ ಈ ಥರ ಟ್ರಾನ್ಸ್ಫರ್ ಆಗಿ ಬರ್ತಾಯಿತ್ತು ಒಂದು ಪರಂಪರೆ ಜ್ಞಾನ ಅನ್ನೋದು. ಸೊ ಇವತ್ತು ನಾವು ಬೇರೆ ಬೇರೆ ಕುಟುಂಬಗಳಲ್ಲಿ ಬೇರೆ ಬೇರೆ ಕಡೆ ವಾಸ ಮಾಡೋದ್ರಿಂದ ಅಂತಹ ಒಂದು ವೈದ್ಯವನ್ನು ನಾವಿವತ್ತು ಮರೆತು ನಾವು ರಸ್ತೆ ಬದಿಗಳಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಮತ್ತು ಈ ಸ್ವಯಂಕೃತ ಅಪರಾಧ ಅಂತ ಹೇಳ್ತೀವಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಮುಖದಲ್ಲಿ ಏನಾದ್ರು ಮೊಡವೆಗಳಾದರೆ ಸಾಕಷ್ಟು ರಾಸಾಯನಿಕಯುಕ್ತವಾದಂತಹ ಈ ಕ್ರೀಮ್ಗಳನ್ನು ಬಳಸ್ತಾರೆ. ಮತ್ತು ಅದನ್ನು ವಾಶ್ ಮಾಡೋಕ್ಕೆ ಏನು ಮಾಡ್ತಾರೆ, ಕೆಲವು ರಾಸಾಯನಿಕಯುಕ್ತವಾದಂತಹ ಈ ಸಾಬೂನುಗಳನ್ನು ಬಳಸ್ತಾರೆ. ಸೊ ಹಾಗೆ ನಿಮಗೆ ಕ್ರೀಮ್ಗಳು, ಈ ಸಾಬೂನುಗಳು ಬಳಸೋದ್ರಿಂದ ಇನ್ನೂ ಅವ್ರ ಮುಖ ವಿಕಾರ ಆಗ್ತದೆ ವಿನಃ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಸೊ ಅದೇ ರೀತಿ ನಮಗೆ ಬಹಳ ಮುಖ್ಯವಾಗಿ ಈ ಒಂದು ಮೊಡವೆಗಳಾಗಕ್ಕೆ ಕಾರಣ ಏನಂತಂದರೆ ರಕ್ತ ಅಶುದ್ಧಿ ಆದರೆ ಆಗ್ತದೆ. ರಕ್ತ ಅಶುದ್ಧಿ ಯಾಕೆ ಆಗ್ತದೆ? ಮತ್ತು ನಾವು ಇವತ್ತು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿಟ್ಕೊಳ್ಳದೇ ಇದ್ದರೆ ಅಶುದ್ಧಿ ಆಗ್ತದೆ. ಮತ್ತು ರಾಸಾಯನಿಕ ಯುಕ್ತವಾದಂಥ ಆಹಾರ ಪದಾರ್ಥಗಳನ್ನು ಸೇವಿಸಿದಾಗ ಏನಾಗ್ತದೆ, ರಕ್ತ ಅಶುದ್ಧಿ ಆಗ್ತದೆ. ಮತ್ತು ನಮ್ಮ ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿಟ್ಕೊಳ್ಳದೇ ಇದ್ದಾಗ ಅಶುದ್ಧಿ ಆಗ್ತದೆ. ಮತ್ತು ಸಾಕಷ್ಟು ಈ ಜಂಕ್ ಫುಡ್ಸ್ ತಿನ್ನೋದು, ಮತ್ತು ಈ ರಾಸಾಯನಿಕಯುಕ್ತವಾದಂಥ ಈ ಕೂಲ್ ಡ್ರಿಂಕ್ಸ್ ಅಂತ ಏನು ಹೇಳ್ತಾರಲ್ಲ ಆ ಥರದನ್ನ ಕುಡಿಯೋದು, ಮತ್ತು ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದೇ ಇರತಕ್ಕಂಥದ್ದು, ಸರಿಯಾಗಿ ಮಲವಿಸರ್ಜನೆ ಆಗದೇ ಇರತಕ್ಕಂಥದ್ದು, ಇದೇನಾಗ್ತದೆ ಅಂದರೆ ನಮ್ಮ ರಕ್ತ ಅಶುದ್ಧಿ ಆಗೋಕ್ಕೆ ಕಾರಣ ಆಗ್ತದೆ. ಹಾಗೆ ಶರೀರದಲ್ಲಿ ಏನಾಗ್ತದೆ ಅಂತಂದರೆ ಈ ಬಾಲ್ಯಾವಸ್ಥೆ ಅಂದರೆ 1ರಿಂದ ಒಂದು 14 ವರ್ಷದವರೆಗೆ ನಾವು ಬಾಲ್ಯಾವಸ್ಥೆ ಅಂತೀವಿ. ಸೊ 14ರಿಂದ ಒಂದು 55-60 ವರ್ಷದವರೆಗೆ ನಾವು ಯೌವನಾವಸ್ಥೆ ಅಂತೀವಲ್ವ. ಸೊ ಆ ಸಮಯದಲ್ಲಿ ನಮಗೆ ಈ ಕಫದ ಪ್ರವೃತ್ತಿಯಿಂದ ಈ ಪಿತ್ತದ ಪ್ರವೃತ್ತಿಗೆ ಹೋಗಬೇಕಾದ್ರೆ ಏನಾಗ್ತದೆ, ಕೆಲವು ಶರೀರದಲ್ಲಿ ಬದಲಾವಣೆಗಳಾದಾಗೂ ಕೂಡ ಕೆಲವ್ರಿಗೆ ಏನಾಗ್ತವೆ, ಈ ಮೊಡವೆಗಳಾಗ್ತವೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಬಹಳ ಮುಖ್ಯವಾಗಿ ನಾವು ನಮ್ಮ ಅಜ್ಜಿಯಂದಿರ ಹತ್ರ ಇದಕ್ಕೆಲ್ಲ ಸಾಕಷ್ಟು ಪರಿಹಾರಗಳಿದ್ದಾವೆ, ಅಥವಾ ನಮ್ಮ ಮನೆ ವೈದ್ಯದಲ್ಲಿ ಇದ್ದಾವೆ ಇದಕ್ಕೆ ಪರಿಹಾರಗಳು. ನಮ್ಮ ಮನೆಯಲ್ಲಿ ಸುಮಾರು ನೂರಾರು ಎಣ್ಸೋಕ್ಕಾಗದೇ ಇರೋಷ್ಟು ನಮಗೆ ಔಷಧಿ ಪದಾರ್ಥಗಳಿದ್ದಾವೆ. ಸೊ ನಮಗೆ ಅದ್ರ ಬಗ್ಗೆ ಏನಂತಂದರೆ ಕಾಳಜಿ ಇಲ್ಲ. ಇವತ್ತು ಸುಮಾರು ಹಸು ಉತ್ಪನ್ನಗಳೇ ನಮ್ಮ ಮನೆಯಲ್ಲಿ ಸುಮಾರು 8 ಇದ್ದಾವೆ. ಎಲೆ ಅಡಿಕೆ ಸುಣ್ಣ ಇದೆ, ಈ ಜೀರಿಗೆ, ಇಂಗು, ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ನಾವು ಊಟ ಮಾಡ್ತಕ್ಕಂಥ ಎಲ್ಲ ತರಕಾರಿಗಳು, ಆಮೇಲೆ ಏಲಕ್ಕಿ, ಲವಂಗ, ಕಾಳುಮೆಣಸು, ಶುಂಠಿ, ಈ ಥರದವು ಸುಮಾರು 100ಕ್ಕೂ ಹೆಚ್ಚು ನಮ್ಮ ಮನೆಯ ಸುತ್ತಮುತ್ತ ಮತ್ತು ನಮ್ಮ ಮನೆ ಹಿತ್ತಲಲ್ಲೂ ಕೂಡ ಸಾಕಷ್ಟು ಈ ಔಷಧಿಗಳು ಇದ್ದಾವೆ.